Hi guys, welcome back to our new vlog Hema Ramesh vlogs. So ಇವತ್ತು ಒಂದು ರೆಸಿಪಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನು ರೆಸಿಪಿ ಅಂತ ಹೇಳ್ಬಿಟ್ಟು ಇವಾಗ ನೋಡೋಣ ಆಯಿತಾ ಗೈಸ್. ಇವತ್ತು ಮಟನ್ ತಂದಿದ್ದೀವಿ, ಒಂದು ಹಾಫ್ ಕೆ ಜಿಯಷ್ಟು ಮಟನ್, ಹಾಫ್ ಕೆ ಜಿಗಿಂತ ಕಮ್ಮಿ ಇರೋ ಅಷ್ಟು ಮಟನ್ನು. ಇದನ್ನು ಸಾಂಬಾರು ಹೇಗೆ ಮಾಡೋದು ಅಂತ ಇವತ್ತು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಮಟನ್ ನೋಡ್ತಾ ಇದ್ದೀರಲ್ವಾ, ಫ್ರೆಶ್ ಆಗಿ ಮಟನ್ ಬಂದಿದೆ. ಮುದ್ದೆ ಮತ್ತು ಸಾಂಬಾರು ಮಾಡೋಣ, ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ನೋಡೋಣ.
ಓಕೆ ಗೈಸ್, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಕುಕ್ಕರ್ ಇಕ್ಕೊಂಡು ಅದಕ್ಕೆ ಒಂದು 3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿರೋದು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂದರೆ ಜಜ್ಜಿರೋದು, ಮನೆಯದ್ದು ಯೂಸ್ ಮಾಡಿ ಯಾವಾಗಲೂ. ಇವಾಗ ಅದನ್ನಷ್ಟು ಫ್ರೈ ಮಾಡಿಕೊಂಡು ತೊಳೆದಿಟ್ಟಿರುವಂಥ ಮಟನ್ನು, ನಾನಿಲ್ಲಿ ಒಂದು ಅರ್ಧ ಕೆ ಜಿಗಿಂತ ಕಮ್ಮಿ ಮಟನ್ನ ಯೂಸ್ ಮಾಡ್ತಾಯಿದ್ದೀನಿ. ನಮಗೆ ಅರ್ಧ ಕೆ ಜಿ ತುಂಬಾ ಜಾಸ್ತಿ ಆಗುತ್ತೆ. ಹಾಗಾಗಿ ಮಧ್ಯಾಹ್ನ ನಾವು ಅದರಲ್ಲಿ ಸ್ವಲ್ಪ ಮಟನ್ ತೊಗೊಂಡು ಒಂದೇ ಒಂದು ಗ್ಲಾಸು ರೈಸ್ ಹಾಕಿ ಬಿರಿಯಾನಿ ಮಾಡಿದ್ವಿ ನಮ್ಮಿಬ್ರಿಗೆ ಮಾತ್ರ. ಸೊ ಅದು ಖಾಲಿ ಆಯಿತು. ಇವಾಗ ಮಟನ್ ಸಾಂಬಾರು, ಇನ್ನು ಮಿಕ್ಕಿದ ಮಟನಲ್ಲಿ ಮಟನ್ ಸಾಂಬಾರನ್ನ ಮಾಡ್ತಾಯಿದ್ವಿ, ಸಾಕಾಗುತ್ತೆ ನಮಗೆ. ಸೊ ಇದು 3 ಜನ ತಿನ್ನೋದಕ್ಕೋಸ್ಕರ ಮಾಡ್ತಾಯಿರೋದು. ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ, ಒಂದು ರುಬ್ಬಕ್ಕೆ ಹಾಕ್ಕೊತೀನಿ. ಸೊ ಹಾಗಾಗಿ ಇಲ್ಲಿ ಒಂದೇ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ 3 ವಿಷಿಲ್ ಹಾಕ್ಕೊತೀನಿ. ನಿಮ್ಮ ಮನೇಲಿ ಯಾವ ಥರ ಮಟನ್ ತರ್ತೀರೋ ನೋಡಿಕೊಂಡು ನೀವು ವಿಷಿಲ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ಈ ಮಟನ್ಗೆ ನಾವು ಒಂದು 5 ವಿಷಿಲ್ ಸಾಕು, ಹಂಗಾಗಿ ಇವಾಗ 3 ವಿಷಿಲ್ ಹಾಕ್ಕೊತೀನಿ. ಮಸಾಲೆ ಹಾಕಿದ್ಮೇಲೆ 2 ವಿಷಿಲ್ನ ಹಾಕ್ಕೊತೀನಿ. ಇವಾಗ ಕುಕ್ಕರ್ ಮುಚ್ಚಿ 3 ವಿಷಿಲ್ ಬರಲಿ. ಅಷ್ಟೊತ್ತಿಗೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಕ್ಕೊಂಡು ಅದಕ್ಕೆ 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಚಿಕ್ಕದು ಫ್ರೈ ಮಾಡಿಕೊಂಡು ಸ್ವಲ್ಪ ಇವಾಗ ತೆಂಗಿನಕಾಯಿ ಪೀಸಸ್ನ ಹಾಕ್ಕೊತಾ ಇದ್ದೀನಿ. ನೀವು ತುರಿದ್ಬಿಟ್ಟಾದರೂ ಹಾಕ್ಕೊಬೋದು, ನಾನಿಲ್ಲಿ ಚಿಕ್ಕದಾಗಿ ಪೀಸ್ ಮಾಡಿದ್ದೀನಿ. ಅದಕ್ಕೆ ಇವಾಗ ಒಂದು ಟೊಮೊಟೊ ಹಾಕಿ ಅದನ್ನು ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಇವಾಗ ಪುದೀನ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಫ್ರೈ ಮಾಡಿಕೊಂಡು ಮನೇಲಿ ಮಾಡಿರುವಂಥ ಧನಿಯಾ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಮನೇಲಿ ಮಾಡ್ಕೊಂಡಿರೋದನ್ನ ಯೂಸ್ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಧನಿಯಾ ಪುಡಿ ಹಾಕಬೇಕಾದ್ರೆ ಫುಲ್ಲು ಸಿಮ್ಮಲ್ಲಿ ಇಕ್ಕೊಳ್ಳಿ ಗ್ಯಾಸ್ನ, ಅದನ್ನು ಸೀಸ್ಬೇಡಿ, ಓಕೆನಾ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ತಣ್ಣಗಾದ್ಮೇಲೆ ಅದನ್ನು ರುಬ್ಕೊಬೇಕು. ಈ ಥರ ಬರಬೇಕು ಮಸಾಲೆ ನೋಡೋದಕ್ಕೆ. ಇವಾಗ ಕುಕ್ಕರ್ ತೆಗೆದ್ರೆ ರೆಡಿ ಆಗಿದೆ. ಇವಾಗ 3 ವಿಷಿಲ್ ಆಗಿದೆಯಲ್ಲ, ಸೊ ಇವಾಗ ಬೆಂದಿದೆ. ಇವಾಗ ಚಿಲ್ಲಿ ಪುಡಿ ಹಾಕ್ಕೊತಾ ಇದ್ದೀನಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ರುಬ್ಬಿರೋ ಅಂಥ ಮಸಾಲ ಹಾಕ್ಕೊಂಡು ಸಾಂಬಾರು ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕ್ಕೋಬೇಕು.
ಇವಾಗ ನಾನು ನೀರು ಹಾಕಿದ್ದೀನಿ, ಇಷ್ಟು ಸಾಕಾಗುತ್ತೆ. ಇವಾಗ ಅದ್ರದ್ದು ಸ್ವಲ್ಪ ಕೊಬ್ಬಿದೆ, ಅದೊಂದು ಸ್ವಲ್ಪ ಹಾಕ್ಕೊಂಡು ಕುಕ್ಕರ್ ಮುಚ್ಚಿ 2 ವಿಷಿಲ್ ಹಾಕೊಳ್ಳೋಣ. ಆವಾಗಲೇ 3, ಇವಾಗ 2, 5 ವಿಷಿಲ್ ಆಗಿದೆ ನಂದು. ಇವಾಗ ನೋಡಿ ಫೈನಲಾಗಿ ಸಾಂಬಾರು ಯಾವ ಥರ ಇದೆ ಅಂತ. ವಾವ್, ಸಖತ್ತಾಗಿ ಕಾಣ್ತಾ ಇದೆ. ಹಾಗೆ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಸಾಂಬಾರು ರೆಡಿ ಆಯಿತು. ಸಾಂಬಾರನ್ನ ಪಕ್ಕಕ್ಕಿಟ್ಟು ಇವಾಗ ಮುದ್ದೆ ಆಗ್ತಾಯಿದೆ. ಇವಾಗ 3 ಜನಕ್ಕೆ ಮುದ್ದೆ, 3 ಮುದ್ದೆ ಬೇಕು. ಸೊ 3 ಮುದ್ದೆ ರೆಡಿ ಆಗ್ತಾಯಿದೆ. ಮುದ್ದೆ ನಂಗೆ ಅಷ್ಟೇನು ಚೆನ್ನಾಗಿ ಬರೋಲ್ಲ, ಬಟ್ ಓಕೆ ಓಕೆ ಮಾಡ್ತೀನಿ. ಮುದ್ದೆ ಕೂಡ ರೆಡಿ ಆಯಿತು. ಇಲ್ಲಿ 3 ಮುದ್ದೆ ಇದೆ. ನನಗೆ, ರಮೇಶ್ಗೆ, ನಾನು ಹಾಫ್ ತಿಂತೀನಿ, ರಮೇಶ್ ಫುಲ್ಲು. ಹಾಗೆ ಪಕ್ಕದ ಮನೆ ಆಂಟಿ ಒಬ್ಬರು ಬರ್ತಾರೆ, ಅವ್ರಿಗೆ. ಇವಾಗ ಮುದ್ದೆನ ತಿಂತಾಯಿದ್ದೀವಿ, ತುಂಬಾ ಚೆನ್ನಾಗಿತ್ತು. ರಮೇಶ್ ಅವರು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಇನ್ನು ಅಮ್ಮ ಬಂದು ಅವರು ಮಟನ್ ತಿನ್ನಂಗಿರಲಿಲ್ಲ ಸ್ವಲ್ಪ ದಿನ, ಹಾಗಾಗಿ ನಮಗೆ ಗೊತ್ತಿರಲಿಲ್ಲ, ನಾವು ಮಾಡಿಬಿಟ್ಟಿದ್ವಿ. ಅದಕ್ಕೋಸ್ಕರ ಅವ್ರಿಗೆ ಆಚೆಗೆ ಹೋಟೆಲಿಂದ ಬಸ್ಸಾರು ಮತ್ತು ಪಲ್ಯ ತರಿಸಿದ್ವಿ. ಮುದ್ದೆ ನಾನೇ ಮಾಡಿದ್ದೆ, ಮುದ್ದೆ ಮತ್ತು ಸಾಂಬಾರು ಪಲ್ಯ ತಿಂತಾಯಿದ್ದಾರೆ. ಸೊ ನಮ್ಗೆ ಗೊತ್ತಿಲ್ಲದೆ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಇಲ್ಲ. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೀಗೆ ಈ ವಿಡಿಯೋಸ್ಗೆ ಸಪೋರ್ಟ್ ಮಾಡ್ತಾಯಿರಿ. Love you all, bye bye.